ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಗುರುವು ಎರಡನೆಯ ಸ್ಥಾನವಾಗಿರ್ತಕ್ಕಂತಹ ವೃಷಭದಲ್ಲಿ ಶತ್ರುವಿನ ಮನೆಯಾಗಿರ್ತಕ್ಕಂತಹ ಶುಕ್ರನ ಮನೆ ವೃಷಭ, ಅದರಲ್ಲಿ ಗುರುವು ಇರುವುದರಿಂದ ಗುರುಬಲವು ಬಹಳ ಕಮ್ಮಿಯಾಗಿ ಇರುತ್ತದೆ. ಕಾಕತಾಳೀಯ ಎಂಬಂತೆ ಮಾರ್ಚ್ ತಿಂಗಳಿನ ಇಪ್ಪತ್ತೆಂಟರ ನಂತರದಲ್ಲಿ ಶನಿಯ ಏಳುವರಿ ಶನಿಯ ದೋಷವೂ ಇರುವುದರಿಂದ ಗುರುಬಲವು ಅತಿ ಅಗತ್ಯವಾಗಿರುತ್ತದೆ. ತಿಳು ಮಾಡತಕ್ಕಂತಹ ಕಾರ್ಯಗಳಲ್ಲಿ ಪ್ರಗತಿ ಇಲ್ಲದೇ ಇರುವಿಕೆ, ನೀವು ತಿಳ್ಕೊಂಡಿರ್ತಕ್ಕಂತಹ ಕೆಲಸ ಆಗದೇ ಇರುವಿಕೆಯು ಶನಿಯಿಂದ ಸೂಚಿಸಲ್ಪಡುವುದರಿಂದ ದೇವತಾ ಅನುಗ್ರಹವನ್ನು ಪಡೆದುಕೊಂಡಿದ್ದೇ ಆದರೆ ಸ್ವಲ್ಪ ಮಟ್ಟಿಗೆ ನಿರಾಳರಾಗಿ ಸ್ವಲ್ಪ ಮಟ್ಟಿಗೆ ಆದಾಯವನ್ನು ಹೊಂದಬಹುದು. ಹಾಗಾಗಿ ಗುರುವಿನ ಪೂರ್ಣ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ತ್ರಿಮೂರ್ತಿಗಳ ಆರಾಧನೆ, ನಿಮ್ಮ ಕುಲದೇವರ ಆರಾಧನೆ, ನಾಮಸ್ಮರಣೆ ಮಾಡುವುದು ಬಹಳ ಅಗತ್ಯವಾಗಿರುತ್ತದೆ. ಅದೇ ಮೇಷರಾಶಿಯವರಿಗೆ ಮೂರನೆಯ ಭಾವವಾಗಿರ್ತಕ್ಕಂತಹ ಭಾತೃಭಾವದಲ್ಲಿ ಶತ್ರುವಿನ ಮನೆಯಾಗಿರ್ತಕ್ಕಂತಹ ಬುಧನ ಮನೆಯಾಗಿರ್ತಕ್ಕಂತಹ ಮಿಥುನದಲ್ಲಿ ಅಂಗಾರಕ ಗ್ರಹ ಕುಜಗ್ರಹನು ಇರುವುದರಿಂದ ಮೇಷಾಧಿಪತಿಯು ಕುಜನೇ ಆದ್ದರಿಂದ ದೇಹದ ಉಷ್ಣಾಂಶವು ಏರುಪೇರು ಆಗಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯವು ಕಂಡುಬಂದು ಡಾಕ್ಟರಿಗೆ ಖರ್ಚು ಮಾಡತಕ್ಕಂತಹ ಯೋಗಭಾಗ್ಯಾದಿಗಳನ್ನು ಮಂಗಳಗ್ರಹ ತೋರಿಸಿಕೊಡ್ತಾನೆ. ಹಾಗೂ ಭೂ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ಮತ್ತು ನಷ್ಟಗಳನ್ನು, ರಿಯಲ್ ಎಸ್ಟೇಟ್ ಬಿಸಿನೆಸ್ದವರಿಗೆ ಆದಾಯ ಕಮ್ಮಿಯನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಮೇಷರಾಶಿಯ ಸ್ತ್ರೀಯರಿಗೆ ಹಾರ್ಮೋನು ಏರುಪೇರುಗಳನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೇಷರಾಶಿಯವರಿಗೆ ಆರನೆಯ ಭಾವವಾಗಿರ್ತಕ್ಕಂತಹ ಶತ್ರುಭಾವದಲ್ಲಿ ಕೇತುಗ್ರಹನು ಇರುವುದರಿಂದ ಯಾರೆಲ್ಲ ಷೇರು ಮಾರ್ಕೆಟಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದೀರೋ ಮೇಷರಾಶಿಯವರು ಅತಿ ಜಾಗ್ರತೆಯಿಂದ ಹೂಡಿಕೆ ಮಾಡುವಂತಹದ್ದು ಹಾಗೂ ಶತ್ರುಗಳಿಂದ ನಿಮಗೆ ಕಷ್ಟ ನಷ್ಟಗಳನ್ನು ಹಾಗೂ ಅಂಗಡಿಯ ವ್ಯಾಪಾರದವರಿಗೆ ಅಕ್ಕಪಕ್ಕದ ಅಂಗಡಿಯವರಿಂದ ಕಿರಿಕಿರಿಯಾಗುವಂತಹದ್ದು, ಅವರಿಂದ ನಷ್ಟ ಆಗುವುದನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಯಾರು ಮೇಷರಾಶಿಯವರು ಕ್ರೀಡಾ ಕ್ಷೇತ್ರದಲ್ಲಿ ಕಲಾಕ್ಷೇತ್ರದಲ್ಲಿದ್ದವರಿಗೂ ಅವರಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಕೇತುವು ಅನುಗ್ರಹವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಮೇಷರಾಶಿಯವರಿಗೆ ಲ ವ್ಯಯಸ್ಥಾನವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಈ ಸಲ ಬಹಳ ವಿಶೇಷ ಅಂದರೆ ಮೀನರಾಶಿಯಲ್ಲಿ ಪಂಚಗ್ರಹಗಳು ಯೋಗಗಳಿದೆ. ಅದೇ ಮೀನರಾಶಿಯಲ್ಲಿ ಶುಕ್ರ, ಶನಿ, ರಾಹು, ಬುಧ ಮತ್ತು ಸೂರ್ಯಗ್ರಹನ ಯೋಗ ಇದೆ. ಹದಿನಾರ ನಂತರದಲ್ಲಿ ಸೂರ್ಯನು ಮೇಷರಾಶಿಗೆ ಸಂಕ್ರಮಣ ಆಗುವ ನಂತರದಲ್ಲಿ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಷ್ಟರವರೆಗೆ ಬುಧಗ್ರಹನು ವ್ಯಯಸ್ಥಾನದಲ್ಲಿ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಅನಾನುಕೂಲತೆ, ವಿದ್ಯೆಯನ್ನು ಕಲಿಯುವ ಆಸಕ್ತಿ ಇಲ್ಲದೇ ಇರುವಿಕೆ, ಅಥವಾ ಪಾಠಶಾಲೆಗಳಲ್ಲಿ ಏನಾದರೊಂದು ತೊಂದರೆ, ಕಾಲೇಜುಗಳಲ್ಲಿ ಸೀನಿಯರ್ಗಳಿಂದ ಏನಾದರೂ ಒಂದು ತೊಂದರೆ ಆಗುವುದನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಶುಕ್ರಗ್ರಹನು ಕೂಡ ವ್ಯಯಸ್ಥಾನದಲ್ಲಿ ಇರುವುದರಿಂದ ಮೇಷರಾಶಿಯವರಿಗೆ ಹೆಂಡತಿ ಮತ್ತು ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ, ಸಾಂಸಾರಿಕ ಜೀವನದಲ್ಲಿ ಕಲಹಗಳನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಶನೈಶ್ಚರನು ಕೂಡ ವ್ಯಯಸ್ಥಾನದಲ್ಲಿ ಇರುವುದರಿಂದ ಕಬ್ಬಿಣ, ಕಲ್ಲು ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು ಹಾಗೂ ನಷ್ಟವನ್ನು, ಅದೇ ಶನಿಯು ಪುತ್ರ ಸಂತಾನಕ್ಕೆ ಬೇಕಾಗಿರ್ತಕ್ಕಂತಹ ಅನಾನುಕೂಲತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ರಾಹು ಕೂಡ ಇರುವುದರಿಂದ ಯಾರೆಲ್ಲ ಷೇರು ಮಾರ್ಕೆಟಲ್ಲಿ ಇರ್ತಾರೋ ಅವರಿಗೆ ಸ್ವಲ್ಪ ಹಿನ್ನಡೆಯನ್ನು, ಅದೇ ರೀತಿಯಾಗಿ ಸರ್ಪ ದೋಷಾದಿಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಇನ್ನೊಂದು ಸರ್ಪದೋಷಗಳನ್ನು ತಿಳಿಸತಕ್ಕಂತಹ ಕೇತುಗ್ರಹನು ಕೂಡ ಶತ್ರುಭಾವ ಆರನೇ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಮೇಷರ ಯಾರು ಸಂತಾನ ಭಾಗ್ಯವನ್ನು ಬಯಸುತ್ತೀರೋ ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ರಾಹು ಮತ್ತು ಕೇತುವಿನಿಂದ ಸೂಚಿಸಲ್ಪಡತಕ್ಕಂತಹ ನಾಗದೋಷಗಳ ಪರಿಹಾರಕ್ಕೋಸ್ಕರವಾಗಿ ಸರ್ಪ ಸಂಸ್ಕಾರ, ಸರ್ಪ ಪ್ರತಿಷ್ಠಾಪನೆ, ಸರ್ಪಮೂರ್ತಿಯ ಪ್ರತಿಷ್ಠಾಪನೆ, ಸರ್ಪಾರಾಧನೆ ಮಾಡಿ ಬಂದಿದ್ದೇ ಆದರೆ ದೇವತಾ ಅನುಗ್ರಹದಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆ ಇರತಕ್ಕಂತಹ ಮೇಷರಾಶಿಯವರಿಗೆ ಎಲ್ಲ ರೀತಿಯ ದೋಷಗಳು ದೇವತಾ ಅನುಗ್ರಹದಿಂದ ದೂರವಾಗಲಿ. ಸಾಡೇ ಸಾತು ಬಂದಿದೆ ಅಂತ ಹೇಳಿ ಭಯಪಡುವುದು ಬೇಡ. ದೇವತಾ ಅನುಗ್ರಹ ಇದ್ದರೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಹಾಗಾಗಿ ದೇವತಾ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.